ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata Intra V thirty ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಹತ್ತೊಂಬತ್ತು ರೀ.
ಓನರ್ ಎಷ್ಟೇ ಇದ್ದಾರೆ?
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎಂಬತ್ತೊಂಬತ್ತನ ಓಡಿದೆ ರೀ.
Tyre condition?
ನಾಲ್ಕು ಟೈರ್ ಹೊಸದ, ಸ್ಟೆಪ್ನಿ ಒಂದು ಹಳೇದು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಎಲ್ಲ ಶೋರೂಮ್ ಕಂಡೀಷನ್ ಐತ್ರಿ.
ಲೋನ್ ಐತಾನ ಗಾಡಿ ಮೇಲೆ?
ಮೂರು ಲಕ್ಷ ಲೋನ್ ಐತ್ರಿ.
ಮೂರು ಲಕ್ಷ?
ಹಾಂ, ಮೂರು ಲಕ್ಷ ಲೋನ್ ಐತ್ರಿ.
ಅದನ್ನ ಕ್ಲಿಯರ್ ಮಾಡ್ಕೊಡ್ತೀರಾ?
ಸ್ಟೇಟ್ ಬಿಟ್ಟು ಕೊಡೋದಾದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ ರೀ, ಇಲ್ಲ ಸ್ಟೇಟಲ್ಲಿ ಆದ್ರೆ ಲೋನ್ ಕಂಟಿನ್ಯೂ ಕೊಡ್ತೀವಿ ರೀ.
ಲೋನ್ ಕಂಟಿನ್ಯೂ ಕೊಡ್ತೀರಾ? ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಮೂರು ಲಕ್ಷ ಲೋನ್ ಐತಿ, ಲೋನ್ ಕಂಟಿನ್ಯೂ ಕೊಡ್ತೀವಿ ರೀ.
ಇ ಎಮ್ I ಎಷ್ಟು ಬರ್ತದೆ ಒಂದು ತಿಂಗಳಿಗೆ?
ಅದು ಹತ್ತು ಸಾವಿರದ ಎಂಟುನೂರು ರೂಪಾಯಿನ ಬರುತ್ತೆ ರೀ.
ಹತ್ತು ಸಾವಿರದ ಎಂಟುನೂರು?
ಹಾಂ, ಹತ್ತು ಸಾವಿರದ ಎಂಟುನೂರು.
ಎಷ್ಟು ಕಂತ ಐತೆ ಇನ್ನು?
ಟೋಟಲ್ ಮೂರು ವರ್ಷ ಮಾಡಿದ್ದೀವಿ ರೀ ನಾವು. ಮೂರು ವರ್ಷದಲ್ಲಿ ಒಂದು ಎರಡು ಮೂರು ಕಂತು ಕಟ್ಟಿದ್ದೀವಿ ಅಷ್ಟೇ.
ಎರಡು ಮೂರು ಕಂತು ಕಟ್ಟಿದ್ದೀರಾ?
ಹಾಂ, ಎರಡು ಮೂರು ಕಂತು ಕಟ್ಟಿದ್ದೀವಿ.
ಇನ್ನು ಮೂವತ್ತು ಮೂವತ್ತೊಂಬತ್ತು ಕಂತ ಐತೆ.
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಕಂಡೀಷನ್ ಚಲೋ ಐತ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿ ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಸಬ್ ಉಪ್ಪರು ಮತ್ತು ಮ್ಯೂಸಿಕ್ ಸುಮ್ಮ ಒಂದು ಹದಿನಾರು ಹದಿನೇಳು ಸಾವಿರ ರೂಪಾಯಿ ಸಿಸ್ಟಮ್ ಐತ್ರಿ ಒಳಗಡೆ.
ಹ್ಞೂ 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 ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹ್ಞೂ. ಇದು ಹಾನಗಲ್ ರೀ.
ಆನೇಗಲ್?
ಹಾಂ, ಹಾನಗಲ್ ಹಾನಗಲ್.
ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು ಗಾಡಿ?
ಲೋನ್ ಕಂಟಿನ್ಯೂ ಕೊಟ್ರೆ ನಾವು ಒಂದೂವರೆ ಕೇಳ್ತಿದ್ದೀವಿ ರೀ.
ಒಂದೂವರೆ ಒಂದೂವರೆ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಒಂದೂವರೆ ಕಡೆ ಕೈಯಲ್ಲಿ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀವಿ ರೀ.
ಒಂದೂವರೆ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ಅಣ್ಣ ಇದು?
ವ್ಯಾಪಾರಕ್ಕೆ ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ರೀ.
ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ, ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಫುಲ್ ಕ್ಯಾಶ್ ಅಂದ್ರೆ ಎಷ್ಟು ಹೇಳ್ತೀರಾ ಗಾಡಿಗೆ?
ಫುಲ್ ಕ್ಯಾಶ್ ಆದ್ರೆ ನಾವು ಜ- ನಾಲ್ಕು ಅರವತ್ತು.
ನಾಲ್ಕು ಅರವತ್ತು ಹೇಳ್ತಿದ್ದೀರಾ?
ಹಾಂ, ಫುಲ್ ಕ್ಯಾಶ್ ಆದ್ರೆ ನಾಲ್ಕು ಅರವತ್ತು.
ನಾಲ್ಕು ಅರವತ್ತು.
ಹ್ಞೂ.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ. ಸರಿ ಅಣ್ಣ.
Thank you.
ಆಯ್ತು.